Hi friends, good morning, welcome back to my YouTube channel. ನಾನು ಬೆಳಗ್ಗೆನೇ ಆರು ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾವು ರಾತ್ರಿ ಹೊರನಾಡಲ್ಲೇ ಸ್ಟೇ ಆಗಿದ್ವಲ್ವ, ಸೊ ಬೆಳಗ್ಗೆ ಬೇಗ ಎದ್ದು ಫ್ರೆಶ್ ಆಗಿ ಸೊ ವ್ಯೂ ನೋಡೋಣ ಅಂತ ಬೇಗ ಫ್ರೆಶ್ ಅಪ್ ಆಗಿ ಆಚೆ ಕಡೆ ಬಂದೆ. ನಮ್ಮ ಮನೆಯವರು, ನಮ್ಮ ಅಕ್ಕ ಬಾವರೆಲ್ಲ ಅಲ್ಲೇ ರೂಮಲ್ಲೇ ಇದ್ದರು. ಅವರು ಅವರೆಲ್ಲ ಫ್ರೆಶ್ ಅಪ್ ಆಗ್ತಿದ್ರು. ರಾತ್ರಿಯೇ ಅಮ್ಮನವ್ರ ದರ್ಶನ ಮಾಡಿದ್ವಿ, ಬಟ್ ಬೆಳಗಿನ ಒಂದ್ಸಲ ಮಾಡಬೇಕು ಅಂತ ಅನಿಸ್ತು ನನಗೆ. ಸೊ ಹಾಗಾಗಿ ಅಮ್ಮನವ್ರ ದರ್ಶನ ಮಾಡೋಕ್ಕೆ ದೇವಸ್ಥಾನ ಕಡೆ ಹೊರಟೆ. ಫುಲ್ಲು ಮಂಜು ಅಂದರೆ ಮಂಜಾಗಿತ್ತು. ಫುಲ್ ಟಾಪ್ ಮೋಸ್ಟಲ್ಲಿದೆ ಅಲ್ವಾ ದೇವಸ್ಥಾನ, ಸೊ ಹಾಗಾಗಿ ಜಾಸ್ತಿ ಮಂಜಿತ್ತು. ಸೊ ಅದೇ ಚಳೀಲಿ ಹೋಗ್ತಾಯಿದ್ದೀನಿ. ಬೆಟ್ಟದ ಮೇಲೆ ವ್ಯೂ ಮಾತ್ರ ಸಖತ್ತಾಗಿದೆ. ಫುಲ್ ಮಂಜು ಅಂದರೆ ಮಂಜು, ವ್ಯೂ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ. ಅದಕ್ಕೆ ನಾನು ಜಾಸ್ತಿ ಚಿಕ್ಕಮಗಳೂರು ವೆದರ್ನ ತುಂಬ ಲೈಕ್ ಮಾಡೋದು. ಇಲ್ಲಿ ತುಂಬ ಚೆನ್ನಾಗಿರುತ್ತೆ ವೆದರ್ ಬಂದು. ಸೊ ಹಾಗಾಗಿ ಫೇವ್ರೆಟ್ ಪ್ಲೇಸ್ ಅಂದರೆ ಚಿಕ್ಕಮಗಳೂರು ಆಗಿಬಿಟ್ಟಿದೆ ನನಗೆ ಈಗೀಗ. ಆ್ಯಕ್ಚುಲಿ ಮೊಬೈಲು ಆಮೇಲೆ ಕ್ಯಾಮ್ರಾ ಒಳಗಡೆ ಅಲೋ ಮಾಡಲ್ಲ. ಸೊ ಏನನ್ನ ಫೋಟೋ ವೀಡಿಯೋ ತೊಗೋಬೇಕಿದ್ರೆ ಅದು ಆಚೆ ಕಡೆ ಮಾತ್ರ. ಸೊ ನಾನು ಅಲ್ಲಿಂದನೇ ಒಂದು ವೀಡಿಯೋ ತಗೊಂಡೆ ಅಮ್ಮನವ್ರದ್ದು.
ಅಲ್ಲಿಂದ ದೇವ್ರ ದರ್ಶನಕ್ಕೆ ಅಂತ ಒಳಗಡೆ ಹೊರಟೆ. ತುಂಬ ಕ್ಯೂ ಇತ್ತು. ಸೊ ಅಲ್ಲಿಂದ ದರ್ಶನ ಮಾಡಿ ಆಚೆ ಕಡೆ ಬರೋಕ್ಕೆ ಒಂದು ಕಾಲು ಗಂಟೆ ಆಯಿತು. ಅಲ್ಲಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ತಿರ್ಗಾ ರೂಮ್ ಕಡೆ ಹೊರಟೆ. ಅವ್ರು ಯಾರೂ ದರ್ಶನಕ್ಕೆ ಬರಲಿಲ್ಲ, ರಾತ್ರಿನೇ ನಾವು ದರ್ಶನ ಮಾಡಿದ್ದೀವಂತ. ಬೆಳಗ್ಗೆ ಲೇಟ್ ಆಗುತ್ತೆ, ತಿರ್ಗಾ ಧರ್ಮಸ್ಥಳ ಕುಕ್ಕೆ ಮುಗಿಸ್ಕೊಂಡು ಹೋಗಬೇಕು ಅಂತ ಹೇಳಿದ್ರಲ್ವ. ಸೊ ಹಾಗಾಗಿ ನಾನು ಒಬ್ಬಳೇ ದರ್ಶನ ಮುಗಿಸ್ಕೊಂಬಂದೆ, ಅವ್ರು ಎದ್ದು ಫ್ರೆಶ್ ಆಗೋಷ್ಟೊತ್ತಿಗೆ. ಅಮ್ಮನವ್ರ ದರ್ಶನ ಮುಗಿಸ್ಕೊಂಡು ನಮ್ಮ ರೂಮ್ ಕಡೆ ಹೊರಟೆ. ನಾವು ನೇತ್ರಾವತಿ ನಿವಾಸದಲ್ಲಿ ಸ್ಟೇ ಆಗಿದ್ವಲ್ಲ, ಸೊ ಆ ಕಡೆ ಹೊರಟೆ. ಅದು ನೇತ್ರಾವತಿ ನಿವಾಸ ಆಮೇಲೆ ಭದ್ರಾ ನಿವಾಸ ಎಲ್ಲ ದೇವಸ್ಥಾನದಿಂದ ಡೌನಿಗೆ ಬರುತ್ತೆ. ನಾನು ದೇವ್ರ ದರ್ಶನ ಮುಗಿಸ್ಕೊಂಡು ರೂಮ್ ಹತ್ರ ಬರೋಷ್ಟೊತ್ತಿಗೆ ಅವರೆಲ್ಲ ಫ್ರೆಶ್ ಆಗಿ ಆಚೆ ಕಡೆ ಬಂದಿದ್ದರು. ಅಲ್ಲಿ ಪಕ್ಕದಲ್ಲಿ ಹೋಟ್ಲಿತ್ತು, ಅಲ್ಲಿ ತಿಂಡಿ ತಿಂತಾಯಿದ್ರು ನಮ್ಮ ಅಕ್ಕ ಭಾವ ಅವರು. ಸೊ ನಮಗೂ ಕೇಳಿದ್ರು, ನಂಗೆ ಅಷ್ಟು ಬೇಗ ತಿಂಡಿ ಬೇಡ ಅಂತ ಹೇಳಿ ನಾವು ನಮ್ಮ ಮನೆಯವರು ತಿನ್ನಲಿಲ್ಲ.
ಅಂದರೆ ಘಾಟ್ ಸೆಕ್ಷನಲ್ಲಿ ಬೆಳಗ್ಗೆ ಬೆಳಗ್ಗೆ ತಿಂಡಿ ತಿಂದು ಹೋದರೆ ಒಂಥರ ವಾಮಿಟ್ ಬರೋ ಥರ ಫೀಲ್ ಆಗುತ್ತೆ ಅಂತ ಅನ್ನಿಸ್ತಿತ್ತು.
ಹ್ಞೂ ಹ್ಞೂ
ಸೊ ಹಾಗಾಗಿ ನಾವು ತಿಂಡಿ ತಿನ್ನಲಿಲ್ಲ ಇಬ್ಬರು. ಅವ್ರು ತಿಂಡಿ ತಿಂದು ಬರೋಷ್ಟೊತ್ತಿಗೆ ನಮ್ದೊಂಚೂರು ಶಾಪಿಂಗ್ ಇತ್ತು.
ಹ್ಞೂ
ಸೊ ನಾವು ಟೀ ಪುಡಿ ಬೇಕಾಗಿತ್ತು ನಮ್ಮಮ್ಮ ಅವ್ರಿಗೆ, ಹಾಗಾಗಿ ಟೀ ಪುಡಿ ತರೋಕ್ಕೆ ಅಂತ ಬಂದ್ವಿ. ನಾನು ಲಾಸ್ಟ್ ಟೈಮ್ ಬಂದಾಗ ಇಲ್ಲಿಂದನೇ ಟೀ ಪುಡಿ ತೊಗೊಂಡು ಹೋಗಿದ್ದು. ಸೊ ಹಾಗಾಗಿ ಈ ಸಲ ಬಂದಿದ್ವಲ್ಲ, ಹಾಗೆ ತಗೊಂಡು ಹೋಗೋಣ ಅಂತ ತಗೊಂಡ್ವಿ ಒಂದೆರಡು ಪ್ಯಾಕೆಟು. ಬಟ್ ಮಲೆನಾಡ್ದು ಟೀ ಪೌಡ್ರ್ ಒಂಥರ ಡಿಫ್ರೆಂಟು, ಅಂದರೆ ತುಂಬ ನ್ಯಾಚುರಲಾಗಿ ಸಿಗುತ್ತಲ್ವ, ಸೊ ಹಾಗಾಗಿ ಚೆನ್ನಾಗಿರುತ್ತೆ ಟೇಸ್ಟು ಟೀದು. ಅಷ್ಟೊತ್ತಿಗೆ ಅವ್ರು ತಿಂಡಿ ಮುಗಿಸಿ ಬಂದರು.
Good morning.
ಆಯ್ತು, ರೆಡಿ ಇದ್ರೆ ಹ್ಞೂ ಇಲ್ಲಿ ಬರ್ತೀರಾ? ಇಲ್ಲಿ
ಸೊ ಅಲ್ಲಿಂದ ನಾವು ಹೊರನಾಡಿಗೆ ಬಾಯ್ ಹೇಳಿ ಧರ್ಮಸ್ಥಳ ಕಡೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಹೊರನಾಡಿಂದ ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ಮಧ್ಯದಲ್ಲಿ ಕಳಸ ಸಿಗುತ್ತಲ್ವ, ಸೊ ನೋಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ಟು ಟೈಮ್ ಇರಲಿಲ್ಲ. ನಾವು ಧರ್ಮಸ್ಥಳ ಸೌತ್ಕಟ್ ಗಣಪತಿ ಮತ್ತು ಕುಕ್ಕೆ ನೋಡೋಕಷ್ಟೊತ್ತಿಗೆ ಟೈಮ್ ಆಗುತ್ತೆ, ಸಾಕಾಗಲ್ಲ ಟೈಮ್ ಅಂತ. ಸೊ ದೂರದಿಂದನೇ ಕೈ ಮುಗಿದು ಹೊರಟ್ವಿ ಧರ್ಮಸ್ಥಳಕ್ಕೆ.
ಎಫ್ ಎಮ್ ಹಾಕ್ಬಿಟ್ಟು ಬಿಡಪ್ಪ, ಹೋಗ್ಲಿ.
ಎಫ್ ಎಮ್
ಎಫ್ ಎಮ್ ಬರಲ್ಲ ಅಮ್ಮ, ಇದೇ ಬರ್ತಿಲ್ಲ ಅಂದ್ರೆ ಅದೆಲ್ಲ ನಮಗೆ.
ನಿಂದ್ರಲ್ಲಿ ಏನೋ ವರ್ಕ್ ಆಗ್ತೈತೆ.
ಒಂದು ಡೌನ್ ಆಯ್ತು. ಸ್ಟಾರ್ಟ್ ಮಾಡಪ್ಪ.
ಓಕೆನಾ? ಸ್ಟಾರ್ಟ್ ಮಾಡಲಿ, ಮಾಡ್ತೀನಿ. ಆರೆಂಜ್. ನೀವು ಹೇಳಿ.
ಹುಣಸೆ ಹಣ್ಣು.
ಆರೆಂಜ್ ಜೊತೆ ಸೇರ್ಸಿ ಹೇಳ್ಬೇಕು.
ಹಾಂ, ಕಿತ್ಲೆ ಹಣ್ಣು, ಹುಣಸೆ ಹಣ್ಣು.
ಹಾಂ, ನೀನು ಹೇಳಪ್ಪ.
ಅಪ್ಪ,
ಹಾಂ,
ಆರೆಂಜ್ ಅಂತ ಹೇಳಪ್ಪ ನೀನು, ಕನ್ನಡದ ಹೇಳ್ಬೇಡ.
ಇಂಗ್ಲೀಷಲ್ಲಿ
ನಮ್ಮ ನಮ್ಮ ಬರೋ ಭಾಷೆಲಿ ನಾವು ಹೇಳೋದು.
ಹ್ಞೂ
ಪ್ಲೀಸ್ ಅಪ್ಪ, ಇಂಗ್ಲೀಷಲ್ಲಿ ಹೇಳು, ಕನ್ನಡ ನಮ್ಗೆ ಗೊತ್ತಾಗಲ್ಲ, ಕನ್ಫ್ಯೂಸ್ ಆಗತ್ತೆ.
ನಮ್ಗೆ ಕನ್ಫ್ಯೂಸ್ ಆಗುತ್ತೆ ಈ ಘಾಟ್ ಸೆಕ್ಷನಲ್ಲಿ.
ಹೌದು, ಹೇಳಪ್ಪ ಪ್ಲೀಸ್.
ಆಗಲ್ಲ ಅಮ್ಮ, ನೀನು ಹೇಳ್ಬೇಕು, ನೀನು ಕನ್ನಡದಲ್ಲಿ ಹೇಳು, ಕಲ್ತ್ಕೊಳ್ಳ ನೀನು.
ಕನ್ನಡ ಪ್ಲೀಸ್ ಪಪ್ಪ.
ಪ್ಲೀಸ್ ಹಂಗೆ ಅನ್ಬೇಡ, ನಾನು ಹೇಳ್ತೀನಿ ಬೇಕಾದ್ರೆ. ನೀನು ಇಂಗ್ಲೀಷಲ್ಲಿ ಹೇಳ, ಕನ್ನಡದಲ್ಲಿ ಹೇಳ್ಕೊಡ್ತೀನಿ. ಹಾಂ,
ಹಾಂ,
ಆಪಲ್, ಸಾರಿ, ಆರೆಂಜ್.
Make a U-turn when possible.
ಏನು ಹೇಳ್ದೆ?
ಹುಣಸೆ ಹಣ್ಣು
ಹೇಳಪ್ಪ.
ಆರೆಂಜ್, ಏ ಆರೆಂಜು, ಹುಣಸೆಹಣ್ಣು, ಸೇಬು,
ಟ್ಯಾಮ್ರಿಂಡ್. ಆರೆಂಜು, ಹುಣಸೆಹಣ್ಣು, ಸೇಬು, ಪೈನಾಪಲ್.
ಆರೆಂಜು, ಹುಣಸೆಹಣ್ಣು, ಸೇಬು, ಪೈನಾಪಲ್ಲು,
ಅಷ್ಟೇ.
Follow this road for twelve kilometers and then turn right.
ಸೋತೆ.
Potato,
potato ತರಕಾರಿ ಅದು, ವೆಜಿಟೇಬಲ್.
ಹಾಂ, ತರಕಾರಿ ಅದು. ಇಷ್ಟೊಂದು ಹಣ್ಣು ಗೊತ್ತಿರೋದು ನಿಂಗೆ,
ಆಲೂಗೆಡ್ಡೆ.
ಪೈನಾಪಲ್ ಅದು ಬನಾನ.
ಹೇಳಿಲ್ಲ. ಹಾಂ,
ಬನಾನಾ.
ಹ್ಞೂ
ಹಾಂ
ಸೂಪರ್ ಅಲ್ಲ.
ಹೇಳಪ್ಪ ನೀನು.
ಬನಾನ
ಫಸ್ಟಿಂದ ಹೇಳು.
ಫಸ್ಟಿಂದ ಹೇಳೋಣ. ಓಕೆ, ಆರೆಂಜು, ಹುಣಸೆಹಣ್ಣು, ಪೈನಾಪಲ್, ಬನಾನ, ಸೇಬು.
ಹ್ಞೂ, ಸೇಬು
ಆಟೋ ಔಟು ಔಟು
ಸೇಬು
ಔಟ್.
ಸೇಬು ಇಲ್ಲ, ಔಟು.
ಹೇಳೋದಲ್ಲ, ಸೇಬು.
ಆಟೆಲ್ಲ ಕರೆಕ್ಟಾಗಿ ಹೇಳ್ಬೇಕು.
ಏ, ಹಂಗೇನಿಲ್ಲ, ಒಟ್ಟಿನಾಗ ಹೇಳ್ಬೇಕಷ್ಟೇ.
ಸರಿ, ಹೇಳು.
ತಿರ್ಗನ.
ಇಲ್ಲ, ನಿಂದ ಹೇಳು.
ಆರೆಂಜು, ಹುಣಸೆಹಣ್ಣು,
ಹಾಂ,
apple,
Follow this road for one and a half
pineapple.
ಸೇಬು,
ಪೈನಾಪಲ್ಲು.
kilometers and then make a sharp right turn.
pineapple, ಬಾಳೆಹಣ್ಣು,
ಹ್ಞೂ, ಬಾಳೆಹಣ್ಣು,
Follow this road for eleven
ನಿಂದು.
ಆಮೇಲೆ ಇದು ಸೀಬೆಹಣ್ಣು.
kilometers and then turn right.
ಸೀಬೆ ಸೀಬೆಹಣ್ಣು. ನೀನು ಹೇಳಪ್ಪ.
ಆರೆಂಜು, ಹುಣಸೆಹಣ್ಣು, ಪೈನಾಪಲ್ಲು, ಸೇಬು, ಬನಾನ, ಸೀಬೆಹಣ್ಣು,
ಹ್ಞೂ ಹಾಂ ಹ್ಞೂ ಹಾಂ ಹ್ಞೂ
ಸಪೋಟ ಹಣ್ಣು.
ಹ್ಞೂ
ಅಪ್ಪ, ಇಂಗ್ಲೀಷಲ್ಲಿ ಹೇಳಿ ಪ್ಲೀಸ್, ಅದು ಮೆಮೊರೈಸ್ ಮಾಡೋಕೆ ತುಂಬ ಕಷ್ಟ ಆಗುತ್ತೆ.
ಇರ್ಲಿ, ಮಾಡ್ಕೊಳಮ್ಮ, ಏನಾಗಲ್ಲ.
ಮಾಡಬೇಕು.
ನಿಂದು
ಓಕೆನಾ?
And then make a U-turn.
ಸೀಬೆಹಣ್ಣು, ಇಂಡಿಯಾದ
ಸಪೋಟ.
ಸಪೋಟ.
ಈಗ
ನುಗ್ಗೆಕಾಯಿ, ಹೂವು ಮೆಮೊರೈಸ್ ಮಾಡಿ.
ಅವಳು ನೆನ್ಪಿಟ್ಕೊಳ್ಳೋದು ಕಷ್ಟ ಅದು.
ಸಪೋಟ ಹಣ್ಣು ಅಂದ್ರೆ ಗೋವಾ ತಾನೆ?
ಚಿಕ್ಕ ಚಿಕ್ಕ.
ಹಾಂ ಹಾಂ, ಚಿಕ್ಕು,
ಚಿಕ್ಕು.
ಚೀಕು ಒಂದು
ಗೋವಾ ಅಂದರೆ ಸಿ
ಚೀಕು.
ಗೋವಾ,
ಹಾಂ
ಹ್ಞೂ,
Follow this road for eleven
Goa chikoo. ಸರಿ ಬಿಡು.
Goa Goa ಚಿಕ್ಕ ತಾನೆ.
Next Orange,
kilometers and then turn right.
ಹ್ಞೂ ಆರೆಂಜೆ.
ಹುಣಸೆಹಣ್ಣು, ಆ್ಯಪಲ್ಲು, ಪೈನಾಪಲ್ಲು, ಬನಾನಾ.
ಹಾಂ, ಹುಣಸೆಹಣ್ಣು. ಹಾಂ,
ಆಮೇಲೆ ನೆಕ್ಸ್ಟ್ ಏನಪ್ಪ?
ಎಂಥದು ಸೀಬೆಹಣ್ಣು.
ಗೋವಾ, ಚೀಕು ಅಷ್ಟೇ.
ಹಾಂ, ಆಮೇಲೆ ಚೀಕು, ಆಮೇಲೆ ಎಂಥದಪ್ಪ ಸ್ಟ್ರಾಬೆರಿ.
ಟಿಕ್ ಟಿಕ್ ಒನ್.
ಸ್ಟ್ರಾಬೆರಿ. ಯಪ್ಪ ದೇವ್ರೇ,
ದೇವ್ರೇ, ಅದು ಹಣ್ಣಲ್ಲ ಅದು.
ಅಪ್ಪಾ ದೇವ್ರೇ.
ಫಸ್ಟ್ ಯಾವ್ದು ಹೇಳಿದ್ದು ನಾನು?
ಆರೆಂಜು.
ನೋಡ, ಅವಳಿಗೆ ಮರ್ತೋಯ್ತು.
ಆರೆಂಜ್, ಹುಣಸೆ ಹಣ್ಣು, ಪೈನಾಪಲ್ಲು, ಆಪಲ್ಲು, ಆಮೇಲೆ ಬನಾನಾ.
ಹಾಂ, ಬನಾನ.
ಹೇಳ್ಕೊಡಂಗಿಲ್ಲ. Pineapple, apple,
Pineapple, apple, pineapple, banana, ಆಮೇಲೆ ನಮ್ಮದು
ಹ್ಞೂ ಹ್ಞೂ ಸೀಬೆಹಣ್ಣು,
ಗೋವಾ,
ಸೀಬೆಹಣ್ಣು, ಆಮೇಲೆ
ಚೀಕು.
ಚೀಕು ಚೀಕು, ಸ್ಟ್ರಾಬೆರಿ.
ಸಪೋಟ, ಆಮೇಲೆ ಸ್ಟ್ರಾಬೆರಿ, ಬ್ಲೂಬೆರಿ, ಹಲಸಿನ ಹಣ್ಣು,
ಹೇಳ್ಕೊಡಂಗಿಲ್ಲ.
ಹೇಳ್ಕೊಡಂಗಿಲ್ಲ ಅದೇ.
ಹ್ಞೂ.
ಜಾಕ್ ಫ್ರೂಟ್.
ಹ್ಮ್, ಹೇಳು, ಹೇಳ್ಕೊಡ್ಬೇಡಿ.
ಹ್ಞೂ, ಹೇಳಪ್ಪ ಈಗ.
ಹಾಂ, ಇನ್ನು ಭಯಂಕರ
ಆರೆಂಜು, ಹುಣಸೆಹಣ್ಣು, ಪೈನಾಪಲ್ಲು, ಬನಾನ,
ಹ್ಞೂ ಹಾಂ ಹಾಂ ಹಾಂ
ಸೀಬೆಹಣ್ಣು. ಬನಾನ ಆದಮೇಲೆ ಸೀಬೆಹಣ್ಣು,
ಕ್ಯಾರೆಟ್,
ಹ್ಮ್.
ಸೀಬೆಹಣ್ಣು ಆದಮೇಲೆ ಸಪೋಟ ಆದಮೇಲೆ ಸ್ಟ್ರಾಬೆರಿ, ಸ್ಟ್ರಾಬೆರಿ ಆದಮೇಲೆ
ಬ್ಲೂಬೆರಿ,
ಬ್ಲೂಬೆರಿ.
ಬ್ಲೂಬೆರಿ.
ಆಮೇಲೆ ರೆಡ್ ಬೆರಿ.
ಅಲ್ಲ, ಬ್ಲೂಬೆರಿ ಆದಮೇಲೆ ಜಾಕ್ ಫ್ರೂಟು.
ಇದು ಜಾಕ್ ಫ್ರೂಟು.
ಹೇಳ್ಕೊಡಂಗಿಲ್ಲ ಅಂತ ಹೇಳ್ತೀನಿ.
ಹೇಳ್ಕೊಡಂಗಿಲ್ವಾ?
ಅಪ್ಪ, ಕೋಕೋನಟ್ ಹಣ್ಣ.
ಜಾಕ್ ಫ್ರೂಟ್ ಆದಮೇಲೆ ಗ್ರೇಪ್ಸು.
ಗ್ರೇಪ್ಸಾ? ಈಗ ನೆಕ್ಸ್ಟು ನಂದು.
ನಿಂದೆ.
ಚಿಕ್ಕಿ ಹೇಳು, ಚಿಕ್ಕಿ ಹೇಳು, ಚಿಕ್ಕಿ.
ಹೇಳ್ಕೊಡಂಗಿಲ್ಲ ಯಾರು.
ಫಸ್ಟ್ ಆರೆಂಜು, ಹುಣಸೆಹಣ್ಣು,
ಹ್ಮ್ ಹ್ಮ್
ಆ್ಯಪಲ್ಲು, ಪೈನಾಪಲ್ಲು, ಬನಾನಾ, ಆಮೇಲೆ ಇದು ಸೀಬೆಹಣ್ಣು, ಸಪೋಟ.
ಹ್ಮ್ ಹ್ಮ್
ನಾನು ಯಾವ್ದು ಹೇಳಿದ್ದು? ಸ್ಟ್ರಾಬೆರಿ.
ಹ್ಮ್ ಹ್ಮ್.
ನೀನು ಬ್ಲೂಬೆರಿ. ಇವ್ರೇನು ಹೇಳಿದ್ದು? ಜಾಕ್ ಫ್ರೂಟು. ನೀನೇನಪ್ಪ ಗ್ರೇಪ್ಸು, ನಾನು ಮಸ್ಕ್ ಮೆಲನ್.
ನಾನು ಯಾವ್ದಪ್ಪ ಹೇಳಿ?
ಕರ್ಬೂಜ.
ಅಲ್ಲ, ನಾನು ಯಾವುದಪ್ಪ ಹೇಳಿ ಅಂತಿರೋದು.
ಏ, ಸುಮ್ಮನೆ ಇರು. ಆರೆಂಜು, ಹುಣಸೆಹಣ್ಣು, ಪೈನಾಪಲ್ಲು, ಆಪಲ್ಲು, ಮತ್ತು ನಾನು ಬನಾನ,
ಹಾಂ
ಗೋವಾ, ಚೀಕು,
ಹಾಂ ಹಾಂ
ಆಮೇಲೆ ಸ್ಟ್ರಾಬೆರಿ, ಬ್ಲೂಬೆರಿ, ಜಾಕ್ ಫ್ರೂಟು, ಗ್ರೇಪ್ಸು,
ಹಾಂ ಹಾಂ ಹಾಂ
Tea estate,
ಆಮೇಲೆ ಚಿಕ್ಕಿಗೆ ಏನು ಹೇಳಿದ್ದು? ಮಸ್ಕ್ ಮಿಲನು, ವಾಟರ್ ಮಿಲನು.
ಮಸ್ಕ್ ವಾಟರ್ ಮೆಲನ್.
ಅಬ್ಬಾ, ಬರಲ್ಲ ಚಾನ್ಸ್.
ಹ್ಞೂ,
ಆರೆಂಜ್, ಹುಣಸೆಹಣ್ಣು, ಪೈನಾಪಲ್, ಆಪಲ್, ಬನಾನ, ಇದು ಏನೋ ಗುವಾ,
ಹಾಂ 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 ಹಾಯ್.
ಗೋವಾ.
ಚಿಕ್ಕು, ಆಮೇಲೆ ಬ್ಲೂಬೆರಿ, ಸ್ಟ್ರಾಬೆರಿ,
ಹಾಂ ಹ್ಞೂ ಹಾಂ.
ನೆಕ್ಸ್ಟ್ ನಮ್ಮದು
ಏ, ನಮ್ಮ ಮನೆ ಹತ್ರ ಇರೋ ಫ್ರೂಟು.
ಜಾಕ್ ಫ್ರೂಟ್.
ನಮ್ಮ ಅದು ನಿಮ್ಮ ಮನೆ ಹತ್ರ ಇರೋ ಫ್ರೂಟಾ?
ಹಲಸಿನ ಹಣ್ಣು, ಆಮೇಲೆ ಆಮೇಲೆ ಹಲಸಿನ ಹಣ್ಣು ಆದಮೇಲೆ ನೆಕ್ಸ್ಟು
ಜಾಕ್ ಫ್ರೂಟ್ ಅಲ್ಲ ಅದು, ಗ್ರೇಪ್ಸ್.
ಗ್ರೇಪ್ಸ್, ಮಸ್ಕ್ ಮಿಲನ್, ವಾಟರ್ ಮಿಲನ್.
ಗ್ರೇಪ್ಸ್, ಅದು ಮಸ್ಕ್ ಮಿಲನ್, ಆಮೇಲೆ ವಾಟರ್ ಮಿಲನ್ನು, ಆಮೇಲೆ ಮಾವಿನ ಹಣ್ಣು.
ಆರೆಂಜು, ಹುಣಸೆಹಣ್ಣು, ಪೈನಾಪಲ್ಲು, ಸೇಬು, ಬನಾನ, guava, sapota, strawberry, blueberry, jack fruit, ಆಮೇಲೆ ಗ್ರೇಪ್ಸು,
ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಹಾಂ,
ಪಪ್ಪ ಪರಂಗಿ ಹಣ್ಣು.
ಇಲ್ಲ.
ಗ್ರೇಪ್ಸ್ ಆದಮೇಲೆ ಮಸ್ಕ್ ಮೆಲನು.
ಮಸ್ಕ್ ಮೆಲನ್, ಕರ್ಬೂಜ. ಹ್ಞೂ,
ನಿಂದು
ವಾಟರ್ ಮಿಲನ್,
ವಾಟರ್ ಮೆಲನ್.
ವಾಟ್ರ್ ಮೆಲನು,
ಮಾವಿನ.
ಮಾವಿನಹಣ್ಣು, ಪರಂಗಿ ಹಣ್ಣು.
ಹಾಂ, ಆಗ
ಚಿಕ್ಕಿ.
ಅವರು ತಿರ್ಗಾ ಕನ್ನಡಕ್ಕೆ ಬಂದ್ಬಿಟ್ರು.
ಪಪಾಯಿ.
ಹಾಂ, ಪಪ್ಪಾಯ. ನೆಕ್ಸ್ಟ್ ನಾನಾ? ಬನಾನಾ, ಮಾವಿನ ಹಣ್ಣು, ಸಾರಿ ಸಾರಿ ಆರೆಂಜು, ಹುಣಸೆ ಹಣ್ಣು.
ಮಾವನ ಹೇಳಿಲ್ಲ ಅವಳು. ಆರೆಂಜ್ ಕಿತ್ಲೆ ಹೇಳಿರಲ್ಲ, ಅವಳು ಹೇಳಿದ ಆರೆಂಜ್ ಅಂತ ಕಿತ್ಲೆ ಎಲ್ಲ ಒಂದೇ ಅದು.
ಹಾಂ, ಅದೇ ಕಿತ್ಲೆ ಹಣ್ಣು, ಹುಣಸೆ ಹಣ್ಣು. ಈಗ ಸ್ಟಾರ್ಟಿಂಗಿಂದ
ಹಾ, ಹೇಳು.
ಹಾಂ,
ಆರೆಂಜು, ಹುಣಸೆ ಹಣ್ಣು, ನಿನ್
ಹ್ಮ್. ಪೈನಾಪಲ್, ಆಪಲ್ಲು,
ಮರ್ತ್ಬಿಟ್ಟೆ ನಾನು.
ಪೈನಾಪಲ್, ಆಪಲ್ಲು.
ಹಂಗಾರೆ ಪುಟ್ಟಿ ಐಸ್ ಕ್ರೀಮ್ ಕಣ ಪುಟ್ಟಿ ಎರಡು ಸಲ.
ಇದಕ್ಕೆ ಐಸ್ ಕ್ರೀಮ್ ಇಲ್ಲ, ನೀವು ಅದಕ್ಕೆ
ಹ್ಞೂ, ಮತ್ತೆ
ಊಟ.
ಬಿಟ್ಬಿಟ್ರಲ್ಲ.
ಊಟ ಇದಕ್ಕೆ ಊಟ
ಅವೇ ಇಲ್ಲ, ಇದಕ್ಕೆ ಐಸ್ ಕ್ರೀಮು
ಹಾಂ, ಇದಕ್ಕೆ ಇದಕ್ಕೆ ಊಟ ಇಲ್ಲ, ಇದಕ್ಕೆ ಧರ್ಮಸ್ಥಳದಲ್ಲಿ ಊಟ.
ಇಲ್ಲ, ಇಲ್ಲ ಐಸ್ ಕ್ರೀಮು.
ಇದ್ರಲ್ಲಿ ಐಸ್ ಕ್ರೀಮಾ?
ಹ್ಮ್.
ನಂಗೆ ಮರ್ತ್ಬಿಟ್ಟಿದ್ದೀನಿ ನಾನು. ನೀವೇನು ಹೇಳಿದ್ರಿ?
ಆ ಪೈನಾಪಲ್, ಆಪಲ್.
ಪೈನಾಪಲ್, ಆ್ಯಪಲು, ನೀನು
ಹ್ಮ್.
strawberry
strawberry, blueberry, musk melon, water melon,
ಏಯ್, ಎಲ್ಲಿಂದ ಎಲ್ಲಿಗೆ?
pineapple ಅಲ್ಲ ಅವಳು ಹೇಳಿದ್ದು. ಅದಾದ್ಮೇಲೆ Banana, banana ಆದ್ಮೇಲೆ
pineapple. ಯಪ್, ಅಷ್ಟೇ ನಮ್ಮ ಮರ್ತೆ.
ಹೌದು, ಆರ್ಡರ್.
ಹೋಗ್ತಾ ದಾರಿಲಿ ಕೆಳಗೂರು ಎಸ್ಟೇಟ್ ಹತ್ರ ಕಾರ್ ಪಾರ್ಕ್ ಮಾಡಿದ್ವಿ. ಅಲ್ಲಿ ಟೀ ಎಸ್ಟೇಟ್ ಇತ್ತಲ್ವ, ಸೊ ಹಾಗಾಗಿ ಅಲ್ಲಿ ಫೋಟೋ ವಿಡಿಯೋಸ್ ತಗೊಳಕ್ಕೆ ಅಂತ ನಿಲ್ಸಿದ್ವಿ.
ಹೋಗೋಣ ಪುಟ್ಟಿ, ಸ್ಲೋ ಮೋಷನ್ ಮಾಡ್ತೀಯಾ?
ಹ್ಞೂ.
ಓಡ್ ಬರ್ನ.
ಫೋಟೋಗ್ರಾಫರ ನೀವು?
ಅಲ್ಲಿ ನೋಡ, ನೀರ್ ಬೀಳೋದಕ್ಕೆ ಹೋಗ್ಬೇಕಾಯ್ತು ಇನ್ನ.
ಎಲ್ಲಪ್ಪ?
ಅಲ್ಲಿ
ಓ ಮೈ ಗಾಡ್.
ಬಾ.
ಸ್ವಲ್ಪ ಫೋಟೋಶೂಟ್ ಎಲ್ಲ ಮುಗಿದ್ಮೇಲೆ ಕೆಳಗಡೆ ಹೊರಟ್ವಿ ನಮ್ಮ ಕಾರ್ ಹತ್ರ. ನಂಗೆ ಕಾಫಿ ಬೇಕಾಗಿತ್ತು, ಸೊ ಅಲ್ಲಿ ಎದುರುಗಡೆ ಶಾಪಲ್ಲಿ ಕಾಫಿ ತೊಗೊಂಡೆ.
ಶುಗರ್ಲೆಸ್ಸು
ಒಂದಕ್ಕೆ ಹಾಕಿ ಒಂದಕ್ಕೆ ಬೇಡ, ಒಂದಕ್ಕೆ ಹಾಕಿ ಒಂದಕ್ಕೆ ಬೇಡ.
ಒಂದು ಶುಗರ್ ಇರಲಿ, ಮೀಡಿಯಮ್ ಶುಗರ್ ಇರಲಿ ಒಂದಕ್ಕೆ.
ಏನಿದು ಸೋಫಾ?
ರೆಡ್ ಸ್ಯಾಂಡಲ್ ಅದು ಈರುಳ್ಳಿ ತೈಲ.
ಚಿಕ್ಕಿ ಎಷ್ಟೊಂದು?
ಐದು ರೂಪಾಯಿ.
ಆರು ತಗೊಂಡಿದ್ದೀನಿ, ಸಿಕ್ಸ್.
ಆ ಎಸ್ಟೇಟ್ ಅಪೋಸಿಟೇ ಒಂದು ಶಾಪ್ ಇತ್ತು, ಕಾಫಿ ಶಾಪು.
ಟೈಮರ್ ಎಷ್ಟಾಯಿತು ಟೋಟ್ಲ್ಗೆ?
ಸೊ ಅಲ್ಲಿ ಮಲೆನಾಡು ಸ್ಪೆಷಲ್ಲು ಪುಳಿಯೋಗರೆ, ಆಮೇಲೆ ರಸಂ ಪೌಡರು ಮತ್ತು ಕಾಫಿ ಪೌಡ್ರ್ ತೊಗೊಂಡೆ.
ಐದು ಕೊಡ್ತೀನಿ, ಇನ್ನೊಂದು ಕೊಡು.
ಅವ್ರು ತಿನ್ನೋಕ್ಕೆ ಸ್ನ್ಯಾಕ್ಸ್ ಎಲ್ಲ ತೊಗೊಂಡ್ರು.
ಎಲ್ಲ ಫ್ಲೇವರ್ ಒಂದೊಂದು ತಗೊಂಡು.
ಅದಾದಮೇಲೆ ಅಲ್ಲಿ ಸ್ಪೆಷಲ್ಲು ಫಿಲ್ಟ್ರ್ ಕಾಫಿ ಆರ್ಡ್ರ್ ಮಾಡಿದ್ವಿ. ನಮ್ಮ ಅಕ್ಕ ಬಾವ್ರಿಗೆ ಕೇಳಿದ್ವಿ, ಅವ್ರು ಬೇಡ ನಮಗೆ ಕಾಫಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವಿಬ್ಬರು ಕಾಫಿ ಬರೋವರೆಗೂ ಅಲ್ಲಿ ಮಲೆನಾಡು ಸ್ಪೆಷಲ್ದು ಐಟಮ್ಸ್ ತೊಗೊತಿದ್ವಿ. ಅಷ್ಟೊತ್ತಿಗೆ ಸ್ಪೆಷಲ್ ಫಿಲ್ಟ್ರ್ ಕಾಫಿ ಬಂತು. ಇದು ಮಲ್ನಾಡು ಸ್ಪೆಷಲ್ ಫಿಲ್ಟರ್ ಕಾಫಿ.
ಶುಗರ್ ಈ ಕಡೆದಾ?
ನಾನು ಫಿಲ್ಟ್ರ್ ಕಾಫಿಗೆ ಶುಗರ್ಲೆಸ್ ತೊಗೊಂಡೆ, ನಮ್ಮ ಮನೆಯವ್ರು ಶುಗರ್ ಇರೋದು ತಗೊಂಡ್ರು. ಸೊ ಅಲ್ಲಿಂದ ಕಾಫಿ ಕುಡಿದು ಧರ್ಮಸ್ಥಳಕ್ಕೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ.